ಹಾಯ್, ನಮಸ್ಕಾರ, welcome back to Sumagiri channel. ಈಗ ಟೈಮ್ ಬೆಳಿಗ್ಗೆ ಮೂರು ಮೂವತ್ತಾರು. ಇಷ್ಟು ಬೆಳಿಗ್ಗೆ ಎದ್ಕೊಂಡು ಎಲ್ಲಿ ಹೋಗ್ತಿದ್ದೆ ಅಂತ ಹೇಳಿದ್ರೆ, ಬಂದರ್ನಲ್ಲಿರುವ ಪಂಜುರ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಯಾಕಂದರೆ ನಿನ್ನೆ ಪ್ರತಿಷ್ಠಾ ವರ್ಧಂತ್ಯೋತ್ಸವ ಆಯಿತು, ಹಾಗೆ ರಾತ್ರಿ ಮಾರಿಜಾತ್ರೆ ನಡೆಯುತ್ತೆ. ಅದಕ್ಕೋಸ್ಕರ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಪ್ರಸಾದ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರಸಾದ ತಿನ್ಬೇಕಂತ ನಾವೀಗ ಹೋತಿತ್ತೆ. ಮನೆಯಿಂದ ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದೆ ನಮ್ಮ ರಿಕ್ಷಾದಲ್ಲ. ದೇವಸ್ಥಾನದ ಹತ್ರ ಬಂದೆ. ದೇವಸ್ಥಾನದ ಎಂಟ್ರೆನ್ಸಲ್ಲಿದ್ದೆ. ಬನ್ನಿ, ನಮ್ಮ ಪಂಜುರ್ಲಿ ದೇವಸ್ಥಾನ ನೋಡ್ಕೊಂಡು ಬಪ್ಪಕ್ಕ. ನಾನೀಗ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ತೆ. ಹಾಗೆ ನೀವು ಕೂಡ ದೇವ್ರನ್ನ ನೋಡಿ ಅಕ್ಕ. ದೇವ್ರ ಪೂಜೆ ಎಲ್ಲ ಆಯ್ತು. ಈಗ ತುಂಬ ಜನ ಸೇರಿದ್ರು, ಪ್ರಸಾದಕ್ಕೆ ಕಾಯ್ತಿದ್ರು. ನಾನು ಸಹ ಒಂದು ಕಡೆ ಕೂತ್ಕೊಂಡು ಕಾಯ್ತಿದ್ದೆ. ಈಗ ಪ್ರಸಾದ ಕೊಡೋಕೆ ಸ್ಟಾರ್ಟ್ ಮಾಡ್ರು.
ಇದೇ ಕಾಣಿ ದೇವ್ರ ಪ್ರಸಾದ. ಈಗ ನಾನು ಇದನ್ನು ತಕೊಂಡು ಮನೆಗೆ ಹೋಗ್ತಿದ್ದೆ.